ನೋಡೋಣ. ಈ ಜಗತ್ತಿನ ಜೀವಿಗಳು ಇಲ್ಲಿ ಯುವಕರು ಬಹಳ ಜನ ಕೂಡಿ ನಮ್ಮ ಯುವ ಮಿತ್ರರು ಲಕ್ಷ್ಯ ಕೇಳಬೇಕು. ಯಾಕೆ ಜ್ಞಾನ ಶೂನ್ಯರು ಅಂತಂದ್ರೆ ವಿಷಯಾದಿಗಳ ಮೇಲಿಟ್ಟಿರ್ತಕ್ಕಂಥ ವ್ಯಾಮೋಹದಿಂದ ಇವತ್ತಿನ ದಿವಸ ತಂದೆ ತಾಯಿಗಳನ್ನು ಮರಿತಾ ಇದ್ದಾರೆ. ಲಕ್ಷ್ಯ ಇಡಬೇಕು ಸ್ವಲ್ಪ. ಹೆತ್ತ ತಂದೆ ತಾಯಿಗಳ ಚಿತ್ತವ ನೋಹಿಸಿ ನಿತ್ಯ ದಾನವ ಮಾಡಿದರೆ ಏನು ಫಲ? ಇವತ್ತು ತಂದೆ ತಾಯಿಗಳಿಗೆ ನಮಗೆ ಜನ್ಮ ಕೊಟ್ಟಾರಂತಂದ್ರೆ, ತಂದೆ ತಾಯಿಗಳು ಇವತ್ತು ನಮಗೆ ಜನ್ಮ ಕೊಟ್ಟಾರಂದ್ರೆ ಅವರಿಗಾಗಿ ನಾವು ಏನು ಕಟ್ಟಾಕತ್ತೇವ ಅಂದ್ರೆ ವೃದ್ಧಾಶ್ರಮ, ಅನಾಥಾಶ್ರಮ ಕಟ್ಟಾಕತ್ತೇವೆ ನಾವು ಮಕ್ಕಳು. ಇದಕ್ಕಾಗಿ ನಮಗೆ ಜನ್ಮ ಕೊಟ್ಟಿಲ್ಲ ಅವರು. ಅದಕ್ಕೆ ಇದಕ್ಕೆ ಹೀನ ಲೌಕಿಕ ವಿಷಯ ಅಂದ್ರು. ಇದಕ್ಕೆ ಕೊಟ್ಟಿಲ್ಲ, ಎದಕ್ಕೆ ಕೊಟ್ಟಾರೆ ಜನ್ಮವನ್ನ? ನಾಳೆ ನಮ್ಮನ್ನ ನೋಡಲಿ, ನಮ್ಮನ್ನ ಚಂದಾಗಿ ನೋಡ್ಲಿ ಅಂತ ಕೊಟ್ಟರೆ. ಆದರೆ ಈ ಮೋಹಿತರಾಗಿರ್ತಕ್ಕಂಥ ಮಕ್ಕಳು ಏನ್ ಮಾಡ್ತಾರೆ ಇವತ್ತಿನ ದಿನಮಾನಗಳಲ್ಲಿ ಅಂತಂದ್ರೆ, ನಡೆದ ಘಟನೆ ಸುಮ್ಮನೆ ಒಂದು ಸ್ವಲ್ಪ ಒಂದು ನಿಮಿಷ ಹೇಳ್ತೇನೆ. ನಡೆದ ಘಟನೆ, ಹೆಂಡತಿಯ ಮಾತನ್ನ ಕೇಳಿ ಹೆಂಡತಿಯೇ ನನ್ನ ಸರ್ವಸ್ವ ಅಂತ ತಿಳಿದುಕೊಂಡಿರ್ತಕ್ಕಂಥ ಮಗ ಏನ್ ಮಾಡ್ತಾನೆ ಅಂತಂದ್ರೆ, ಆಕೆ ಹೆಂಡತಿ ಕೇಳಂತೆ ಏನಂತ, ನನಗೆ ನಾಳೆ ಬೆಳಗಾದ ತಕ್ಷಣವೇ ನಿಮ್ಮವ್ವನ ಹೃದಯ ನೋಡಬೇಕು. ನೋಡ್ ಯವ್ವ, ನಿಮ್ಮವ್ವನ ಹೃದಯವನ್ನು ನೋಡಬೇಕು ಅಂದಾಗ ಬೆಳಗಾದ ತಕ್ಷಣವೇ ವಚನ ಕೊಟ್ಟದ್ದು, ಬೆಳಗಾದ ತಕ್ಷಣವೇ ನಮ್ಮ ಅವ್ವನ ಹೃದಯ ತಂದು ಕೊಡ್ತೇನೆ. ಬೆಳಗಾದ ತಕ್ಷಣವೇ ಕೈಯಾದ ಚೂರಿ ಹಿಡ್ಕೊಂಡು ಹೋಗಿ ಅವ್ರವ್ವನ ಮುಂದೆ ನಿಂತದ್ಯವಾ, ನಿನ್ನ ಹೃದಯ ಬೇಕು ನನಗೆ. ಈ ಪ್ರಸಾದ ಚಾಲು ಆಗ್ತದೆ. ಆಯ್ತು ಆಯ್ತಾಯ್ತು, ಆಗಲಿ, ಒಂದ 5 ನಿಮಿಷ. ನಿಮ್ಮವ್ವ ಮುಂದೆ ಹೋಗಿ ಅವನ ಮನೆ ದೇವ ನಿನ್ನ ಹೃದಯ ಬೇಕಂದಾಗ ತಾಯಿ ಅಂತಾಳಂತೆ, ಕೊಡೋ ಚೂರಿ ಅಂತೆ. ಚೂರಿ ಇಸ್ಕೊಂಡು ತನ್ನ ಹೃದಯವನ್ನು ಬಗದು ಮಗನ ಕೈಯಾಗ ಹೃದಯ ಕೊಟ್ಲಂತೆ. ಹೃದಯ ತಗೊಂಡು ಓಡಿ ಹೋಗಿ ಹೆಂಡತಿ ಕೊಡಬೇಕು ಅನ್ಕೊಡದ ಕೈಯಾಗಿನ ಹೃದಯ ಜಾರಿ ಕೆಳಗ್ ಬಿತ್ತಂತೆ. ಕೆಳಗ್ ಬಿದ್ದಾಗ ಲಬ್ ಡಬ್ ಲಬ್ ಡಬ್ ಹೊಡ್ಕೋತಿತ್ತಂತೆ ಹೃದಯ. ಏನಂತ, ಮಗ ಬಿದ್ದಿದ್ದಲ್ಲ ಮಗ, ನಿನಗೇನಾರ ನೋವಾತೇನೋ ಅಂತ ಹೃದಯ ಕೇಳಲಿಲ್ಲ ಮಗನಿಗೆ. ಓಡಿ ಹೋಗಿ ಹೆಂಡತಿ ಮುಂದಿಡುತ್ತಾನೆ. ಹೆಂಡತಿ ಅಂದಂತೆ, ಹೀನ ವಿಷಯಕ್ಕಾಗಿ ಹೆತ್ತ ತಾಯಿಯನ್ನೇ ಕೊಲ್ಲುವ ಮಕ್ಕಳು ಎಷ್ಟು ಜನ ಇಲ್ಲ ಈ ಭೂಮಿಯ ಮೇಲೆ. ಇಂಥವರಿಗೆ ಜ್ಞಾನ ಶೂನ್ಯರು ಅನ್ನಬೇಕಾಗ್ತದ. ಪುಣ್ಯಾತ್ಮರೇ, ಇರ್ಲಿ, ವಿಷಯ ಬಾಳದ, ಸಮಯ ಬಾಳಾಗದ. ಇನ್ನು ಅಪ್ಪ ಅವರ ಆಶೀರ್ವಚನ. ತದನಂತರ ನಮ್ಮ ತಾಯಂದ್ರೆ ಯಾರು ಹೇಳುದಿಲ್ಲವ, ನೀವು ಹಿಂಗ ಯಾರು ಹೇಳುದಿಲ್ಲ ಗೊತ್ತಾಗೆ ನಿಮ್ಗೆಲ್ಲ ಭಾಗ್ಯ ದೇವ್ರು ಕೊಟ್ಟ ನಿಮಗೆ. ಬಡ್ಕೊಳ್ಳೋದು ನಮ್ಮ ಕಂಪನಿ ಇರ್ಲಿ, ಅವ್ರ ಹಗರ್ಕ ಗದ್ದಲ ಮಾಡ್ದಂಗ ಮಾತಾಡ್ದಂಗ ಅವ್ರು ಪ್ರಸಾದ ಮಾಡ್ಲಿ, ನೀವು ಕುಂದ್ರಿಯವ. ನಮ್ಮ ಇನ್ನು ಮುಂದಿನ ಕಾರ್ಯಕ್ರಮವನ್ನ ನಮ್ಮ ಸಂಚಾಲಕರು ನಡೆಸಿಕೊಡ್ಬೇಕೆಂದು ನಾನು ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ಜೈ ಮಂಗಲಂ, ಜಯ ನಮಃ.